ಚೆನ್ನಾಗಿರೋ 14-15 ಸಾವಿರವರೆಗೆ ಮಾಡ್ತಾವೆ ರೀ.
ಹಾಂ ಹಾಂ ಹಾಂ.
ಅದಕ್ಕಿಂತ ಒಳ್ಳೆ ಟಾಪರ್ ಒಂದು 20,000ವರೆಗೆ ಆಗ್ತಾವೆ. ಇಲ್ಲಾಂದ್ರೆ ಒಂದು 10-12 ಸಾವಿರ ನಾರ್ಮಲ್ ಆಗ್ತದೆ.
20,000ದವರೆಗೆ.
ಒಬ್ಬೊಬ್ರು ಬೈತಾರ ಮತ್ತೆ ಬೇಸ್ಕೊಂಡು ಹೋಗೋದ್ರಿ ಹೆಂಗೆ ಮತ್ತೆ. ಈಗ ಏನಾರ ಅಂದ್ರೆ ನಾವು ಬಂದ್ರೆ ತಪ್ಪು ಇರ್ತೈತಾ ಹೋಗೋದು ಹಂಗೆ.
ಹಾಂ.
ಅವ್ರಿಗೆ ಈಗ ಅವ್ರಿಗೆ ಅದು ಹಂಗೆ ಅನ್ಕೊಳ್ರಿ, ನಮ್ಗೆ ಹಿಂಗೆ ಅನುಕೂಲ. ಎಲ್ಲ ಅಡವಿ ನೀರು ಮಡಿ ಕಾಡನ್ನು ತಿಂದು ಬಂದಿರ್ತಾವೆ, ಆರಾಮ್ ಹೊಡೆದಿರ್ತೀವಿ ಹೊಟ್ಟೆಯಾಗ. ದುಡಿದ್ರೆ ಐತ್ರಿ, ದುಡಿಬೇಕಂದ್ರೆ ಇದು ಬೇಜಾರು ಮಾಡ್ಕೊಳಂಗಿಲ್ಲ ರೀ.
ಹ್ಞೂ
ಬೇಜಾರು ಮಾಡ್ಕೊಂಡ್ರೆ ಅಲ್ಲಿ ಇದ್ರಷ್ಟು ಒಳ್ಳೇದು ಆದಲ್ರಿ. ರೋಗ ಏನಾರು ಕಾಡಿಲ್ಲ, ಬಟ್ ಮೇವು ಚೆನ್ನಾಗಿ ಅದಾವು.
ಹ್ಞೂ
ಸ್ವಲ್ಪ ನೋಡ್ಕೊಂಡು ಹೋದ್ನಿ ಅಂದ್ರೆ ಗೌರ್ಮೆಂಟ್ ಜಾಬ್ನವ್ರಿ ಇದ್ರ ಮುಂದೆ ತಿಪ್ಪಲಾಗ ಹೋಗ್ಬಿಡು.
ಹ್ಞೂ ಹ್ಞೂ. ಯಾವ್ರಪ್ಪ? ಯಾವೂರ? ಯಡ್ರಮೇಳೆ. ನೀನು ಒಂದು ಕುರಿ?
ನಮ್ಮ ಅಣ್ಣಾರು.
ನಿಮ್ಮ ಅಣ್ಣಾರವಾ? ಹಾಂ, ನಿಮ್ಮ ಅಣ್ಣಾರ.
ಹ್ಞೂ.
ಎಷ್ಟನೇ ಕ್ಲಾಸ್ ಓದ್ತಿ?
8ನೇ ಕ್ಲಾಸ್.
8ನೇ ಕ್ಲಾಸ್.
ಹ್ಞೂ.
ಶಾಲೆ ಇಲ್ಲ ಇವಾಗ?
ಇಲ್ಲ.
ಎಷ್ಟದು ಕುರಿ?
ಒಂದು 250 ಅದಾವ.
ಹಾಂ, 250.
250 ಅದಾವ.
ಯಾರಿಗಾರು ಕೇಳಿದ್ರೆ ಕೊಡ್ತೀಯೇನ?
ಯಾರಿಗೆ ಅಂತವೇನಿಲ್ಲ ರೀ, ಕೊಡವೆಲ್ಲ ಚಲೋ ಅದಾವ.
ಯಾವ ತಳಿ ಇವು?
ಜವಾರಿ ತಳಿ.
ಜವಾರಿ. ಇಲ್ಲೇ ಇರವ ಇವೆಲ್ಲ?
ಹ್ಞೂ.
ಎಷ್ಟು ವರ್ಷದಿಂದ ಸಾಕಕತ್ತೀರಿ ಎಲ್ಲ?
ಅಲ್ಲೇ ಒಂದು 10 ವರ್ಷ ಆತು ರೀ.
10 ವರ್ಷ.
ನಾನು ಬಂದಿರೋದು ಮೊನ್ನೆ ಬಂದೇನಿ ರೀ.
ಮೊನ್ನೆ ಯಾವ ಊರು ನಿಂದು?
ಒಂದು ಕೊಪ್ಪಳ.
ಯಡ್ರಮಳ್ಳಿ. ಕೊಪ್ಪಳ ನಿಂದು? ಅಲ್ಲಿಂದ ಇಲ್ಲಿ ಬಂದೀಯ? ಇಲ್ಲಿ ಯಾರ ಮನೆ?
ನಮ್ಮ ಅಣ್ಣಾರ ಮನೆಗೆ ಬಂದೀನಿ.
ಅಣ್ಣವ್ರ ಮನೆಗೆ ಬಂದೇನ? ಹ್ಞೂ ಹ್ಞೂ. ಶಾಲೆ ಓದ್ತೀನಿ ನೀನು?
ಇಲ್ಲ, ಬಿಟ್ಟೀನಿ.
ಶಾಲೆ ಬಿಟ್ಟಿಯಾ? ಯಾಕೆ?
ಬಿಟ್ಟು ಬಿಟ್ಟು ಬಿಟ್ರೆ ಹಂಗೆ.
ಹಾಂ,
ಹಂಗೆ ಬಿಟ್ಟು ಹಂಗೆ ಸುಮ್ಮನೆ.
ಹಂಗೆ ಸುಮ್ಮನೆ ಬಿಟ್ಟೆ. ಯಾಕೆ ಶಾಲೆ ಓದೋಕೆ ಇಷ್ಟ ಇಲ್ಲ? ನಿಮ್ಮ ಅಣ್ಣರು?
ಇಲ್ಲಿ ಒಬ್ರು ಮರಿ ಹತ್ರ ಇದ್ದಾರೆ ರೀ.
ಹಾಂ ಹಾಂ.
ಒಬ್ಬ ತಲೆ ಅದಾನ.
ಎಷ್ಟು 250 ಅದಾವ ನೀವೆಲ್ಲ?
ಹ್ಞೂ, ಅಷ್ಟು ಅವು ಬೇರೆ, ಅವು ಒಂದು 200 ಅದಾವೆ.
ಅವು ಬೇರೆಯವ್ರು? ಹ್ಞೂ ಹ್ಞೂ.
ಯಾವ ಊರು ರೀ ನಿಮ್ದು?
ಹಾಂ, ನಮ್ದು ಇಲ್ಲೇ ಹಗರಿಬೊಮ್ಮನಹಳ್ಳಿ.
ನಿಮ್ದು ಯಾವ ಊರು? ಬೊಮ್ಮಳ್ಳಿ.
ಹ್ಞೂ. ಯಾಕೆ ಶಾಲೆ ಓದೋಕೆ ಇಷ್ಟ ಇಷ್ಟ ಇಲ್ಲ ನಿನ್ಗೆ?
ಇಲ್ರಿ.
ಒಂದು ಕುರಿ ಎಷ್ಟಕ್ಕೆ ಹೋಗತ್ತಪ್ಪ?
ಕುರಿ ಕುರಿ ಇದ್ದಂಗೆ ಹೋಗ್ತಾವ್ರಿ ಹಂಗೆ.
ಹಾಂ ಹಾಂ. ಇದ್ದಂಗೆ ಅಂದ್ರೆ
ದಪ್ಪ ಇರ್ತಾವ ಒಂದು ಸ್ವಲ್ಪ.
ಆ ಮರಿ ಹೆಂಗೆ ಹೋಗತ್ತೆ ಅದು?
ಅದ ಅದ ಹೋಗ್ಬೋದ್ರಿ ಒಂದು 4,000ಕ್ಕೆ.
ದಪ್ಪ ಐತಲ್ಲ ಅದು. ಹಾಂ, ಯಾವುದು ಅದಾ?
ಹ್ಞೂ ಹ್ಞೂ.
4,000 ಹೋಗತ್ತೇನ ಅದು? ಹ್ಞೂ ಹ್ಞೂ. ಜವಾರಿ ಏನಿದು?
ಹ್ಞೂ ರೀ.
ರೋಗ ಈಗ
ಹೋಗಿ ಬರ್ತಾರೆ ಮತ್ತೆ.
ಯಾವ ರೋಗ?
ಬಾಯಿ ಅಂತ ಬರ್ತಾವೆ ರೀ.
ಹ್ಞೂ ಹ್ಞೂ. ಮತ್ತು ಅದಕ್ಕೆಲ್ಲ ಏನು ಮತ್ತು ಮೆಡಿಷನ್
ಏ ಟ್ಯೂಬ್ ಗೀಬ್ ತಂದು ಮಾಡ್ತೀವಿ ರೀ.
ನೀವೇ ತರ್ತೀರಾ ಏನು ಡಾಕ್ಟ್ರ್ ಹತ್ರ ಇಸ್ಕೊಂಬರ್ತೀರಾ?
ನಾವೇ ತರ್ತೀವಿ ರೊಕ್ಕ ಕೊಟ್ಟು.
ರೊಕ್ಕ ಕೊಟ್ಟು. ಹ್ಞೂ ಹ್ಞೂ. ಯಾವ ಟ್ಯೂಬ್ ಅದು?
ಯಾವ್ದು ಅಂತಾರೆ ನಮ್ಮ ಅಣ್ಣಾರಿಗೆ ಗೊತ್ತಾ.
ಹ್ಞೂ ಹ್ಞೂ. ಶಾಲೆ ಹೋಗೋದಲ್ಲ ನಮ್ಮ ಮತ್ತೆ ಎಲ್ಲ ಬಿಟ್ಬಿಟ್ಟೆ ಶಾಲೆ ಪೂರ್ತಿ ಹೋಗೋದು?
ಹ್ಞೂ ರೀ.
ಹ್ಞೂ ಹ್ಞೂ.
ಊಟ ಗೀಟ ಹೆಂಗಪ್ಪ ಮತ್ತೆ?
ಊಟ ಮಾಡೀವಲ್ಲ ರೀ ಅಲ್ಲಿ.
ಮಧ್ಯಾಹ್ನ
ಮಧ್ಯಾಹ್ನ ತರ್ತೀವಿ ಮನೆ ದಿವಸ.
ಮನೆಯಿಂದ ತರ್ತೀರಾ? ನೀವೇ ತಗೊಂಬರ್ತೀರಾ ಇನ್ನು ಯಾರು ಬರ್ತಾರ?
ಯಾರು ಬರ್ತಾರೆ, ನಮ್ಮ ಅಣ್ಣಾರು ಇರ್ತಾರಲ್ಲ.
ಹಾಂ ಹಾಂ. ಏನಣ್ಣ ನನ್ನ ಹೆಸರು? ಮಲ್ಲೇಶ್ ಅಂತನಾ? ಎಷ್ಟದವಣ ಕುರಿ?
ಒಂದು 250 300 ಅದ ರೀ.
250 300 ಅದಾವ.
ಹ್ಞೂ
ಹಾಂ ಹಾಂ ಹಾಂ. ಎಷ್ಟು ವರ್ಷ ಸಾಕಾಕತ್ತೆ ಅಣ್ಣ ಕುರಿನ?
ಎಲ್ಲ ಒಂದು 20 ವರ್ಷ ರೀ ಎಲ್ಲ.
20 ವರ್ಷ ಸನಿಯನ?
ನಮ್ಮ ಅಣ್ಣಾರು ಕಾಯ್ತಿದ್ರಿ, ಅಲ್ಲಿಂದ ಈಗ ನಾವು ಕಾಯ್ಕತ್ತೀವಿ.
ಹಾಂ ಹಾಂ ಹಾಂ.
ನಮ್ಮ ಅಣ್ಣಾರು ಎಲ್ಲರೂ ಕಾಯ್ತೀವಿ ಒಂದು.
ನೀವು ಕಾಯಕತ್ತೀರ? ಹಾಂ ಹಾಂ. ಓದಿಯಾ?
ಓದಿರಿ 9ನೇ ಕ್ಲಾಸ್.
ಎಷ್ಟನೇ ಕ್ಲಾಸ್ ಓದಿ? 9ನೇ ಕ್ಲಾಸಾ?
ಹ್ಞೂ
ಹಾಂ ಹಾಂ ಹಾಂ. ದಿನ ಹಿಂಗೆ ಹೋಗ್ಬಿಡೋದಾ ಮೇಯ್ಸ್ಕೊಂತ? ಯಾವ ಇದೇ ಊರು.
ಇದೇ ಊರು ರೀ, ಇದೇ ಊರು ಅಂದ್ರೆ. ಹ್ಞೂ ರೀ.
ಎಲ್ಲಿ ತನಕ ಹೋಗ್ತೇನೆ ಹಿಂಗೆ?
ಏ ಟೈ ಅವು ಇಲ್ಲಿ ಇಷ್ಟ ಕಿಲೋಮೀಟ್ರ್ ಆಕತ್ತಂತ ಹೇಳಂಗಿಲ್ಲ ಬಿಡ್ರಿ, ಅಡ್ಡಾಡ್ದ ಅಡ್ಡಾಡ್ದಂಗೆ.
ಅಡ್ಡಾಡೋದು ಅಡ್ಡಾಡೋದು. ಹಾಂ ಹಾಂ ಹಾಂ
ಜಾಸ್ತಿ ನಮ್ಮ ತಮ್ಮರು ನಮ್ಮ ಅಣ್ಣವ್ರು ಹೋಗ್ತಾರ. ಈಗ ನಾವು ಒಟ್ಟು ಅವ್ರ ಊರಿಗೆ ದೇವಸ್ಥಾನಕ್ಕೆ ಹೋಗಿರಲ್ಲಿಂದ ನಾವು ಅಡ್ಡಾಡೋದು.
ಹಾಂ. ನೀವು ಅದ್ರ? ಹಾಂ ಹಾಂ ಹಾಂ. ಕುರಿ ರೇಟ್ ಹೆಂಗಣ್ಣ ನಿಂದ್ರಾಗ?
ಹೌದು ಏನು ರೀ
ಒಂದು ಕುರಿ ರೇಟ್ ಹೆಂಗೆ ಇಲ್ಲಿ ನಿಂದ್ರಾಗ?
ಚೆನ್ನಾಗಿರೋ 14-15 ಸಾವಿರವರೆಗೆ ಮಾಡ್ತಾವೆ ರೀ.
ಹಾಂ ಹಾಂ ಹಾಂ.
ಅದಕ್ಕಿಂತ ಒಳ್ಳೆ ಟಾಪರ್ ಒಂದು 20,000ವರೆಗೆ ಆಗ್ತಾವೆ. ಇಲ್ಲಾಂದ್ರೆ ಒಂದು 10-12 ಸಾವಿರ ನಾರ್ಮಲ್ ಆಗ್ತವೆ.
20,000ದವರೆಗೆ. 10-12 ಸಾವಿರ ನಾರ್ಮಲ್.
ಹ್ಞೂ
ಮರಿ ಏನು ಸಿಗುತ್ತಣ್ಣ ರೇಟ್?
ಮರಿ ನಮ್ಮ ಕುರಿಯಲ್ಲಿ ನೋಡ್ರಿ ಒಂದು 8-9 ಸಾವಿರ, 10 ಒಂದು 3 ತಿಂಗಳು
8-9 ಸಾವಿರ. ಎಷ್ಟು ತಿಂಗಳು ಮರಿ ಅಣ್ಣ? 3 ತಿಂಗಳು ಮರಿ 8-9 ಸಾವಿರನ?
9,000 8-9 ಸಾವಿರ 10,000ವರೆಗೆ ಮಾಡ್ತಾವೆ ರೀ.
ಹಾಂ ಹಾಂ ಹಾಂ.
ಹೆಚ್ಚು ಕಡಿಮೆ ಒಂದೊಂದು ಹಂಗೆ ಹೋಗ್ತಾವ್ರಿ, ಒಂದು ಹಿಂಗೆ ಹೋಗ್ತಾವ್ರಿ.
ಹಂಗೆ
ಏನಾಗಿಲ್ಲ ಅಂದ್ರೆ 5-6 ಸಾವಿರ ನಾರ್ಮಲ್ ಮರಿ ರೀ.
ನಾರ್ಮಲ್ ಮರಿ 5-6 ಸಾವಿರ.
ಹ್ಞೂ 5-6 ಸಾವಿರ ನಾರ್ಮಲ್.
ಹಾಂ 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 ಹಾಂ. ಹಿಂಗೆ ಯಡ್ರಮಳ್ಳಿ ಬಿಟ್ಟು ಮತ್ತೆ ಬೇರೆ ಎಲ್ಲಿ ಹೋಗಲ್ಲ?
ಬೇರೆ ಕಡೆ ಹೋಗ್ತಾವ್ರಿ, ಹೋಗ್ತಾವ್ರಿ.
ಹಾಂ ಹಾಂ
ಈಗ ಹೋಗಲ್ಲ ರೀ. ಈಗ ಇಲ್ಲಿ ಮೇವು ಎಲ್ಲ ಹೊಲ ಬಿತ್ತಿದ್ರಂದ್ರೆ ಬೇರೆ ಕಡೆ ಹೋಗ್ತಾವ್ರಿ.
ಹಾಂ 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 ಹಾಂ. ಆಲ್ಮೋಸ್ಟ್ ರೋಗಗಳು ಯಾವ ಬರ್ತಾವಣ್ಣ ಇದಕ್ಕೆ?
ರೋಗಗಳು ಅವು ಯಾವ ಬರ್ತಾವೆ ಬಿಡ್ರಿ, ನಮಗೆ ಅಷ್ಟೊಂದು ಮಾಹಿತಿ ಇಲ್ಲ. ನಮ್ಮ ತಮ್ಮ ನಮ್ಮ ಅಣ್ಣರಿಗೆ ಮಾಹಿತಿ ಅವು.
ಹಾಂ ಹಾಂ ಹಾಂ. ನೀವೀಗ 20 ವರ್ಷದಿಂದ ಇದ್ರಾಗ ಮಾಡಕತ್ತೀರಿ.
ಹ್ಞೂ ರೀ, ಹೆಚ್ಚು ಕಡಿಮೆ ಒಂದು 20 ವರ್ಷ ನಮ್ಮ ಅಪ್ಪನ ಫೀಲ್ಡ್ನಾಗಿಂದ ಐತಿ.
ಓ, ನಿಮ್ಮಪ್ಪರು ಇದು ಇದೆ?
ಹಾಂ, ನಮ್ಮ ಅಪ್ಪರು ಅದನ್ನೇ ಮಾಡ್ಯಾರ.
ಹಾಂ ಹಾಂ ಹಾಂ
ಅವರು ವರ್ಷ ಸಂಪಾದನೆ ಮಾಡಿ ಆಮ್ಯಾಕ ನಮ್ಮ ಅಣ್ಣ ಅವರು ಬಂದ್ರಿ.
ಹಾಂ ಹಾಂ. ಯಾವ ಹೊಲ್ದಾರ ಏನು ಅನ್ನಲ್ಲ ಅಣ್ಣ, ಹಿಂಗೆ ಬರ್ತೀರಲ್ಲ?
ಏನು ಅನ್ನಲ್ರಿ, ಬಿತ್ತಿಲ್ಲಲ್ಲ, ಬಿತ್ತಿದ್ರೆ ನಾವು ಹೊಡಿಯಲ್ರಿ.
ಹಾಂ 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 ಹಾಂ. ನೀವು ಹೊಡೆಯಲ್ಲ?
ಹ್ಞೂ ಬಿತ್ತಿದ್ನಿ ಅಂದ್ರೆ ಮುಗೀತ್ರಿ, ನಾವು ಹೊಡಿಯಲ್ಲ. ಈಗ ಮತ್ತೆ ಬಿತ್ತಿಲ್ಲಲ್ಲ, ಇನ್ನು ನಡಿತೈತ್ರಿ.
ಹಾಂ
ಒಬ್ಬೊಬ್ರು ಬೈತಾರ, ಮತ್ತೆ ಬೇಸ್ಕೊಂಡು ಹೋಗೋದ್ರಿ ಹೆಂಗೆ ಮತ್ತೆ. ಈಗ ಏನಾರ ಅಂದ್ರೆ ನಾವು ಬಂದ್ರೆ ತಪ್ಪು ಬರ್ತೈತ, ಹೋಗೋದು ಹಂಗೆ.
ಹಾಂ.
ಮತ್ತೆ ಇದು ಮೇವು ಗೀವು ಮತ್ತೆ ಬಿಟ್ಟು ಮನೆಗೆ ಏನಾರ ಹಾಕ್ತೀರೇನು?
ಇಲ್ರಿ, ಇವಕ್ಕೇನು ಹಾಕ್ತೀರಿ ಮರಿಗೆ ಒಂದ.
ಮರಿಗೊಂದು ಹಾಕೋದು.
ಮರಿಗೆ ಹೊಟ್ಟು.
ಇಟ್ಕೊಂಬೋಣ ಇಂತಲ್ಲಿ ಇಟ್ಕೊಂಡ್.
ಮರಿಗೆ ಹೊಟ್ಟು ಹಾಕ್ತೀರಿ.
ಹಾಂ ಹಾಂ.
ಫುಡ್.
ಫುಡ್.
ಫುಡ್ ಹಾಕ್ತೀರಿ ಹಂಗಾಗಿ.
ಹಾಂ ಹಾಂ. ಮ್ಯಾಲೆ ಕ್ಲಿಪ್ ಐತಲ್ಲ, ಅದಕ್ಕೆ ಹಾಕಿ ಹಂಗೆ.
ಟಾನಿಕ್. ಹ್ಞೂ ರೀ.
ಹಾಂ, ಕ್ಲಿಪ್ ಐತಲ್ಲ ಅದನ್ನು.
ಟಾನಿಕ್ ಇವು ಮೆಕ್ಕೆಜೋಳ.
ಮೆಕ್ಕೆಜೋಳ.
ಹಾಂ, ಮೇನ್ ಪಾಯಿಂಟ್ ಅವನಾರ ನುಚ್ಚು ಹೊಡ್ಸಿ ಹಾಕ್ತೀರಿ.
ಹಾಂ ಹಾಂ, ತೈಲ ಹಾಕ್ತೀನಿ. ಹ್ಞೂ, ಮುಚ್ಚಿ ಹೊಡಿಸ್ತೀರೇನು ಇದಕ್ಕೆ?
ಹ್ಞೂ.
ಹಾಂ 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 ಹಾಂ.
ನುಚ್ಚು ಹೊಡ್ಸಿ ಹಾಕಿದ್ರಿ ಅವು ಮರಿ ಹಂಗಾಗಿ ಚೆನ್ನಾಗಿ ಬರ್ತದೆ ರೀ.
ಮರಿ ಹಂಗೆ ಚೆನ್ನಾಗಿ ಬರ್ತೈತೆ.
ಹಾಂ, ಅದ್ರಾಗ ಟಗರ್ನ ಒಳ್ಳೆ ತಳಿ ಅದಾವೆ ರೀ.
ಹಾಂ, ಯಾವ ತಳಿ ತಳಿ ಏನು ಗೊತ್ತಣ್ಣ?
ಏ ತಳಿ ಏನಿಲ್ಲ ರೀ, ನಮ್ಮ ನಾರ್ಮಲ್ ಯಾವಾಗಲೇ ಒಂದು ನಮ್ಮ ಕುರಿಗಳು ಟಗರು ಇದ್ದೇ ಇರ್ತಾವೆ ರೀ. ಒಳ್ಳೆ ಜಂಪು ಗಿಂಪು ಉದ್ದ ಇರ್ತಾವಲ್ಲ, ಮರಿನೂ ಉದ್ದ ಬರ್ತವೆ.
ಹಾಂ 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 ಹಾಂ. ಹ್ಞೂ, ಮರಿನೂ ಉದ್ದ ಬರ್ತಾವೆ.
ಹ್ಞೂ.
ಹಾಂ ಹಾಂ. ಇದು ರೋಗ ಕಮ್ಮಿನಾ ಇದಕ್ಕೆ?
ಏ ಐತಿ ಬಿಡ್ರಿ, ಒಂದೊಂದು ಕಾಡು ಬಿಡ್ತೈತೆ ರೀ ಕಾಲು ಬಾಯಿ ಅಂತಂದೇಳಿ ಅದ ಭಾಳ ಕಾಡದ.
ಕಾಲ್ಬಾಯಿ. ಮತ್ತು ಅವಾಗ ಹೆಂಗೆ ಮಾಡ್ತೀರಪ್ಪ?
ಇಂಜೆಕ್ಷನ್ ಹೊಡ್ದೆ ಹೊಡಿತಾರೆ ಹೊಡಿತಾರೆ ರೀ, ಮತ್ತು ಇಂಜೆಕ್ಷನ್ ಹೊಡೆದ್ಮೇಲೆ ಕಮ್ಮಿ ಆಗಾವ ಆಗ್ತಾವೆ, ಒಂದೊಂದು ಸಾಯ ಸಾಯ್ತಾವೆ, ಬದುಕೋ ಬದುಕ್ತಾವೆ ಹಂಗೆ ರೀ.
ಹಾಂ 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 ಹಾಂ. ಈ ಕಾಲ್ಬಾಯಿ ಯಾವಾಗ ಜಾಸ್ತಿ ಬರೋದು ಇದು?
ಈಗಿನ ಇಲ್ರಿ, ಇವಾಗ ಇದು ಮಳೆಗಾಲ ಹೋಗಿ ನೆಕ್ಸ್ಟ್ ಬ್ಯಾಸ್ಗೆ ರನ್ನಿಂಗ್ ಆಕತ್ತಲ್ಲ ರೀ, ಅವಾಗ ಸ್ವಲ್ಪ ಜಾಸ್ತಿ ಇದಾಗ್ತೈತೆ ರೀ.
ಹಾಂ, ಚಳಿಗಾಲಕ್ಕೆ. ಹಾಂ ಹಾಂ ಹಾಂ. ಅವಾಗ ರೋಗ ಜಾಸ್ತಿ ಇರ್ತದೇನೆ ಇದಕ್ಕೆ?
ಹ್ಞೂ ರೀ, ಅವಾಗ ಅಷ್ಟು ಚೆನ್ನಾಗಿ ರೋಗ ಇರ್ತೈತೆ ರೀ.
ಏನು ಚೂಜಿ ಗೀಜಿ ಎಲ್ಲ ನೀವೇ ಮಾಡ್ತೀರಾ ಅಥವಾ ಡಾಕ್ಟ್ರನ್ನ ಕರೆಸ್ತೀರಾ?
ನಾವು ಮಾಡ್ತೀವಿ.
ನೀವೇ ಮಾಡ್ತೀರಿ? ಹಾಂ ಹಾಂ
ಮೆಡಿಕಲ್ನಾಗ ತರೋದ್ರಿ ಇಂಥವತ್ತ ಗೊತ್ತಾ, ಅವ್ರಿಗೆ ಹೋಗಿ ಹೇಳೋದ ಹಿಂಗೆ ಐತ್ರಿ ಅನ್ನೋದ,
ಹಾಂ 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 ಹಾಂ.
ಕೊಡ್ತಾರ ಹೆಚ್ಚು ಕಡಿಮೆ, ತಗೊಂಬಂದು ಮಾಡೋದು.
ಹ್ಞೂ, ನೀವೇ ಚೂಜಿ ಮಾಡ್ಬಿಡ್ತೀರಲ್ಲ?
ಹಾಂ, ಸೂಜಿ ಏನು ಯಾರು ಬರಲ್ಲ, ಡಾಕ್ಟ್ರು ಬರಲ್ಲ. ಯಾವ್ದು ಮಾಡಿ ಎಕ್ಸಸೈಸ್ ಮಾಡಿದ್ರೆ ಏನು ಮಾಡಿದ್ರನ ಇವರೇ ನಮ್ಮ ಅಣ್ಣಾರು ನಮ್ಮ ತಮ್ಮಾರು ಅವು ಹುಡ್ರ ಮಾಡಿಬಿಡ್ತಾರೆ.
ಹಾಂ ಹ್ಞೂ, ಅವರ ಮಾಡ್ಬಿಡ್ತಾರೆಲ್ಲ. ಹ್ಞೂ ಹ್ಞೂ
ಇವು ಒಂದು 2-3 ಟೈಮು ಹಾಕ್ತಾರೆ ರೀ ಸೂಜಿನ.
ಹ್ಞೂ ಹ್ಞೂ ಹ್ಞೂ.
ವರ್ಷದಾಗ 2-3 ಟೈಮ್ ಮಾಡಲೇಬೇಕು, ಎಲ್ಲ ಕುರಿಗೆ ಮಾಡ್ತಾರೆ,
ಎಲ್ಲ ಕುರಿದು.
ಮರಿ ಕುರಿ ಎಲ್ಲಕ್ಕೂ ಮಾಡ್ತಾರೆ. ಯಾಕಂದ್ರೆ ಸ್ವಲ್ಪ ಬಿಸಿಲುಗಾಲ್ದಾಗ ಚಳಿಗಾಲದಾಗ ಒಟ್ಟು ವೀಟ್ ಆಗಕ್ಕೆ ಅವಾಗ ಒಂದು ಯಾವ್ದು ETI ಏನೋ ಮಾಡ್ತಾರೆ ಅವಾಗ.
ಹಾಂ. ಹ್ಞೂ ಹ್ಞೂ ಹ್ಞೂ
ಹಂಗೆ ಒಂದು 2-3 ಟೈಮ್ ಇದು ಮಾಡ್ತಾರೆ. ಅಂದ್ರೆ ಟಾನಿಕ್ಗಳು ಅವು ಅವು ಕುರಿಗೆ ಅಷ್ಟು ಹಾಕ್ತಿರ್ತಾರೆ, ಇಂಪ್ರೂವ್ಮೆಂಟಿಗೆ ಮೇಯಕ್ಕೆ ಅದಕ್ಕೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ. ಏ, ಇಲ್ಲಿ ಮೇಯ್ಸೋದು ಬೆಟ್ರ ಅಲ್ಲಿ ಇದು ಈಗ ಒಬ್ಬೊಬ್ರು ಶೆಡ್ನಾಗ ಹಾಕಿ ಮೇಯ್ಸ್ತಾರೆ, ಅದು ಬೆಟ್ರ?
ಅದು ನೋಡಿರಿ, ಎಲ್ಲ ಹೊಲ ಭಾಳ ರೊಕ್ಕ ಈಗ ಅವ್ರು ಚಟ್ನಿ ಹಾಕಿ ಮೇಯ್ಸೋದಕ್ಕೆ ಅವ್ರಿಗೆ ಈಗ ಅವ್ರಿಗೆ ಅದು ಹಂಗೆ ಅನ್ಕೊಳ್ರಿ, ನಮ್ಗೆ ಹಿಂಗೆ ಅನುಕೂಲ.
ಹ್ಞೂ
ಎಲ್ಲ ಅಡವಿ ನೀರು ಮಡಿ ಕಾಡನ್ನು ತಿಂದು ಬಂದಿರ್ತಾವೆ, ಆರಾಮ್ ಹೊಡೆದಿರ್ತೀವಿ ಹೊಟ್ಟೆಯಾಗ.
ಹ್ಞೂ
ಅವ್ರು ಹೊಲ್ದಾಗ ಬೆಳೆ ಮೇಯ್ಸ್ಬೇಕಲ್ಲ ಅವ್ರು, ಬೇರೆ ಕಡೆ ಶೆಡ್ನ್ಯಾಗೆಲ್ಲ ಮೇಯ್ಸಲ್ಲ ರೀ.
ಹ್ಞೂ. ಹಾಂ ಹಾಂ.
ಅಲ್ಲಿ ಶೆಡ್ನ್ಯಾಗ ಮೇಯ್ಸೋರೆಲ್ಲ ಹಂಗೆ ಮಾಡ್ತಾರೆ. ಇಲ್ಲಿ ಒಂದು ಹತ್ರ ಇಲ್ಲೆಲ್ಲ ಬಸ್ಸು ಕೊಟ್ಟು ತಾಂಡತ್ತಾಗ ಒಬ್ರು ಅದಾರ, ಅವನ್ನ ಹೆಸ್ರು ಏನೈತ್ರಿ, ಅವಣ್ಣನೊಂದು ಎಷ್ಟು 300-400 ಕುರಿ ಬರೀ ಶೆಡ್ನ್ಯಾಗ ಮೇಯ್ಸ್ತಾನಂತೆ.
ಬಸ್ರು ಕೊಡ್ತಾಂಡ. ಹಾಂ
ಇಲ್ಲಿ ಪೂಜಾರಿಯಪ್ಪ ಅಂತಂದು ಅದಾನ ರೀ, ಸಿಗ್ನಳ್ಳಿ
ಹಾಂ. ಈತ ಶೇಷಪ್ಪ.
ಶೇಷಪ್ಪರ, ಅವರು ಹಂಗೆ ಮೇಯ್ಸ್ತಾರೆ, ಅವ್ರು ಶೆಡ್ನ್ಯಾಗ ಮೇಯ್ಸ್ತಾರೆ.
ಹ್ಞೂ ಹ್ಞೂ ಹ್ಞೂ. ಆ ಕಡೆ ಗೋವಿಂದಪ್ಪ, ಇದು ಶೇಷಪ್ಪ.
ಹಾಂ, ನಿಮ್ದು ಯಾವ್ರು?
ಹ್ಞೂ ಹ್ಞೂ. ನಂದಿಲ್ಲಿ ಹಗರಿಬೊಮ್ಮನಹಳ್ಳಿ.
ಹೌದು.
ಹ್ಞೂ, ಅದಕ್ಕೆ ಹಿಂಗೆ ಕುರಿ ಕಾಯಿಸ್ತಿದ್ದೆಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ.
ಮಳೆಗಾಲ ಅದು ಎಲ್ಲ ಹೆಂಗಪ್ಪ ಮಳೆ ಗಿಳಿ?
ಲೆಕ್ಕ ನೋಡ್ರಿ, ಮಳೆ ಗಿಳಿ ಚಳಿ ಎಲ್ಲ ಲೆಕ್ಕನ ನೋಡ್ರಿ. ಈಗ ನಮ್ಮ ಅಂದ್ರೆ ನಿಲ್ಲಟ್ಟಿ ಹೋಗಲ್ಲ ರೀ, ಯಾವಾಗಲೂ ಹೋಗಲ್ಲ.
ಹಾಂ ಹಾಂ ಹಾಂ.
ಎಷ್ಟಾರ ಮಳೆ ಹೊಡಿಲಿ, ರಾತ್ರಿ ಎಲ್ಲ ಹೊಲ್ದೊಳಗೆ ಇರ್ತಾವೆ.
ರಾತ್ರಿ ಎಲ್ಲ ಹೊಲ್ದಾಗ? ಹ್ಞೂ ಹ್ಞೂ.
ಒಂದು ದಿನಕ್ಕೆ ನಿಲ್ಲಟ್ಟಿಗೆ ಹೋಗಿ ಎಲ್ಲಿ ಅಟ್ಟಿ ಹಾಕಿ ನಿಲ್ಲಿಸಲ್ಲ, ಬರೀ ಹೊಲ್ದೊಳಗೆ ಅಟ್ಟಿ ಹಾಕೋದಷ್ಟೇ.
ಹಟ್ಟಿ ಹಾಕಲ್ಲ ನೀವು? ಹ್ಞೂ ಹ್ಞೂ
ನಿಲ್ಲಟ್ಟಿ ಹಾಕಲ್ಲ ರೀ, ಗೊಬ್ಬರ ಮಾಡಲ್ಲ.
ಹ್ಞೂ
ಸುಮ್ಮನೆ ಹೊಲ್ದೊಳಗೆ ಈಗ ನಮ್ಗೆ ಹಾಕ್ಲಾಕ ಕೊಡ್ತಾರಲ್ಲ, ಅವ್ರ ಹೊಲ್ದಾಗ ತರ್ಕೊಂತ ತರ್ಕೊಂತ ಹೋಗ್ಬಿಡೋದ್ರಿ ಹಂಗೆ.
ಹ್ಞೂ. ಈಗ ಇದು ಹಟ್ಟಿ ಗಿಟ್ಟಿ ಕರಿತಾರಲ್ಲಪ್ಪ, ಹೋಗಿ ಅವ್ರಿಗೇನು ಹಾಕ್ತೀರಪ್ಪ ರೇಟ್ಗಳನ್ನು?
ಇಲ್ರಿ ಹೊಲ್ದಾಗ ಏ ಅವ್ರಿಗೆ ಇಲ್ರಿ, ನಮ್ಗೆ ಮೆಸ್ಸಾಗ ಹಾಕ್ಲ ಕೊಟ್ಟಿರ್ತಾರಲ್ಲ ರೀ.
ಹಾಂ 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 ಹಾಂ
ಈಗ ಹೊಲಗಳು ಏನಾರು ಹಾಕಿರ್ತಾರೆ ರೀ, ಆ ಹೊಕ್ಲ ಮೆಸ್ಸ್ಯಾಡ್ರಪ್ಪ ಅಂದಿರ್ತಾರೆ.
ಹಾಂ ಹಾಂ
ಅವ್ರು ನಮಗೆ ಕೊಡ್ತಾರಲ್ಲ ಪರ್ಮನೆಂಟು.
ಹಾಂ.
ನಾವು ಅವ್ರು ಒಂದೊಂದು ಹೊಲ್ದಾಗ 4 ದಿನ 8 ದಿನ, ಭಾಳ ಹೊಲ ಇದ್ದಾರೆ 15 ದಿನ, ತಿಂಗಳು ಹಾಕ್ಯಂತ ಹೋಗ್ಬಿಡ್ತೀವಿ.
ಹ್ಞೂ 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 ಹ್ಞೂ. ಒಂದು ಆಕಳ ಕೊಟ್ಟರೆ ಒಂದು 4 ದಿವ್ಸದ ಬರ್ತೀರಣ್ಣ?
ಹಾಂ, ಹಂಗಿರ್ತವೆ.
ಹ್ಞೂ ಹ್ಞೂ. ಆಕಳ ಅಂದ್ರೆ ಏನಿದ?
ಹಾಕ್ಲ ರೀ. ಈಗೇನು ಎಲ್ಲ ಬೆಳೆ ತಕ್ಕಂದಿರ್ತಾರೆ ರೀ, ಹುಲ್ಲು ಪಲ್ಲು ಹೊಲ ಆಗಿರ್ತೈತಲ್ಲ, ಅದನ್ನ ಮೇಸ್ರಪ್ಪ ಅಂದಾಗ ಅದನ್ನ ಮಾಡ್ತೀವಿ.
ಹಾಂ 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 ಹಾಂ. ಮತ್ತು ಅದ್ರ ಮೇಲೆ ಏನೋ ಕಾಳು ಕಡಿ ಏನು ಇಸ್ಕಣ?
ಏನಿಲ್ಲ ರೀ,
ಹಾಂ ಹಾಂ. ಒಂದು ಆಕಳ.
ಹಕ್ಲ ಕೊಡೋದು ಅಷ್ಟೇ ರೀ. ಆಕಳಲ್ರಿ, ಹಕ್ಲ. ಹಕ್ಲ ಅಂದ್ರೆ ಮೇವು ಮೇಯಕ್ಕೆ ಹಕ್ಲ.
ಆಕಳ. ಹ್ಞೂ ಹ್ಞೂ ಹ್ಞೂ. ಆಕಳ ಅಂದ್ರೆ ಓ, ನಾನು ಆಕಳ ಅನ್ಕೊಂಡೆ.
ಹೊಲಗಳಿಗೆ ಈ ಹೊಲ ಇದು ಬೈಲು ಆತಲ್ರಿ, ಇದು ಕೊಯ್ಕಂದಾರ ಇದನ್ನ ಮೇಯ್ಸಕ್ಕೆ ಕಷ್ಟ.
ಹಾಂ. ಓ, ಆಕಳ ಇದು. ಹ್ಞೂ ಹ್ಞೂ ಹ್ಞೂ.
ಈ ಥರ ಮೇಯಕ್ಕೆ ಹಾಕ್ಲ ಅಂತೀವಿ ರೀ ನಾವು.
ಹಾಂ ಹಾಂ ಹಾಂ. ನಾನು ಆಕಳ ಅನ್ಕೊಂಡೆ.
ಇಲ್ಲ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಈಗ ಹೋಗಿ ಒಂದು 4 ದಿವಸ ಈಗ ಹೊಲ ಕೊಟ್ಟರ ಆಕ್ಳಕ್ಕೆ ಕೊಟ್ರ ಅಂದ್ರೆ ಒಂದು 4 ದಿವಸ ಮೇಯಿಸ್ಬಿಡ್ತೀರೇನು ಇಲ್ಲಿ?
ಒಂದಿನ ಇವ್ರ ಹೊಲ್ದಾಗ ಮೇಯ್ದ್ರೂ ಒಂದು 4 ದಿನ ಬಂದು ತರಿ ಬೈಬಿಡೋದು ರೀ. ನೈಟ್ ಟೈಮ್ ಎಲ್ಲ ಬಂದು ಅವ್ರ ಹೊಲ್ದಾಗ ಗಟ್ಟಿ ಹೊಡೆದು ಬಿಡೋದ.
ಹಾಂ ಹಾಂ. ಹ್ಞೂ. ಓ, ನೈಟ್ ಇಲ್ಲೇ ಮಕ್ಕಣದು ಎಲ್ಲ ಸ್ಟೇ ಎಲ್ಲ ಇಲ್ಲೇ ಇರ್ತದೆ ನಿಮ್ದು.
ಹ್ಞೂ, ಇಲ್ಲೇ ಇರ್ತದೆ.
ಹಾಂ ಹಾಂ ಹಾಂ.
ಒಟ್ಟು ಯಾವ ಮಳೆಗಾಲ ಆಗಲಿ ಯಾವುದೇ ಇರಲಿ, ಒಟ್ಟು ನಿಲ್ಲಟ್ಟಿಗೆ ಹೋಗಲ್ಲ ರೀ. ಬರೀ ನಮ್ಮ ಅಡವ್ಯಾಗ ಇರ್ತಾವೆ ಕುರಿ, ಬರೀ ಅಡವ್ಯಾಗ, ಬರೀ ಹೊಲ್ದ ಒಳಗೆ ಇರ್ತಾವೆ, ಎಲ್ಲಿ ಹೋಗಲ್ಲ.
ಹ್ಞೂ ಹ್ಞೂ. ಅಡವ್ಯಾಗ. ಹ್ಞೂ ಹ್ಞೂ.
ಯಾವ ಊರಿಗೆ ಹೋದ್ರೂ ಅಡವ್ಯಾಗ ಇರ್ತಾವೆ, ಇಲ್ಲಿದ್ರೂ ಅಡವ್ಯಾಗ ಇರ್ತಾವೆ. ಮನೆಗಂತೂ ಹೋಗಲ್ಲ ಕುರಿಗಳು.
ಎಲ್ಲೆಲ್ಲಿ ಹೋಕ್ರ? ಇದು ಎಡ್ರ ಮಾಡಿಬಿಟ್ಟು ಮತ್ತೆ ಎಲ್ಲೆಲ್ಲಿ ಹೋಗ್ತೀರಿ?
ಹ್ಞೂ, ಹಡಗಲಿ ಸೈಡ್ ಹೋಗ್ತಾವೆ ರೀ, ಹಡಗಲಿ ಹೋಗ್ತಾವೆ ರೀ.
ಹಡಗಲಿಗೆ?
ಈ ಕಡೆ ಮೋರ್ಗೇರಿ, ಹಿಂಗೆ ಈ ಕಡೆ ಹಿಂಗೆ ಸಣ್ಣ ಮೋರ್ಗೇರಿ ಈ ಕಡೆಗೆ ಅಷ್ಟು ಹೋಗವ್ರಿ.
ಹ್ಞೂ ಹ್ಞೂ.
ಈ ಕಡೆಗೆ ಹೋದ್ರೆ ಮುತ್ತೂರು, ಕಿತ್ನೂರು, ಮುತ್ತೂರು ಆ ಕಡೆ ಭಾಗ ಹೋಗ್ತೈತೆ ರೀ.
ಹಾಂ ಹಾಂ ಹ್ಞೂ.
ಈ ಕಡೆ ಹೋದ್ರೆ ತೆಳಗೆ ಹೋದ್ರೆ ಅಂಗಸಂಬ್ರ, ಬಚ್ಚಿಗೆ ಇದು ಹೆಗ್ಡಾಳು, ಹ್ಞೂ ರೀ, ಆ ಕಡೆ ಸೈಡೆಲ್ಲ ಹೋಗ್ತಾರೆ.
ಹೆಗ್ಡಾಳ, ಪಿಂಜರ್ ಹೆಗ್ಡಾಳ. ಹಾಂ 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 ಹಾಂ.
ಊರು ಬಿಟ್ವಿ ಅಂದ್ರೆ ಎಲ್ಲಿ ಮೇವು ಇರ್ತಾವೆ ಚೆನ್ನಾಗಿ ಒಂದು ಸ್ವಲ್ಪ ಅಲ್ಲಿ ಹೋಗ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ. ನಿನ್ನವು ಎಷ್ಟು ಅದಾವ ಕುರಿ ಇವು?
ಈ ನಮ್ಮವ್ರಿ ಇವು ರೀ,
ನಿಮ್ಮವು ಅವು ಆ ಕಡೆವು?
ಅವು ನಮ್ಮ ಹುಡುಗನ್ರಿ ಅವು
ಹಾಂ ಹಾಂ ಹಾಂ. ನಿಮ್ದು ಇದೇ ಊರ ಅಥವಾ ಬೇರೆ ಊರ?
ಇದಾವೆ ರೀ.
ಇದೇ ಊರು, ಯಡ್ರಮ್ಮನಹಳ್ಳಿ.
ಹ್ಞೂ,
ಹ್ಞೂ ಹ್ಞೂ. ಹಂಗ ಜೀವನ ಕಷ್ಟ ಹಂಗಾರೆ.
ಏ ಕಷ್ಟ ಐತ್ರಿ.
ದುಡ್ಡು ಗಿಡ್ಡಿಗೆಲ್ಲ ಹೆಂಗಣ್ಣ?
ಏನು ರೀ?
ದುಡ್ಡು ಗಿಡ್ಡು ಬೇಕಂತ ಮಾರ್ಕೊಂಬಿಡ್ತೀರಣ್ಣ?
ಹ್ಞೂ, ಮತ್ತು ಮರಿ ಬಂದಿರ್ತಾವಲ್ಲ ರೀ, ಮರಿ ಮಾರ್ಕೊಳೋದು ಅದ್ರಾಗ ಮಾಡ್ಕ್ಯಂತ ಹೋಗೋದು.
ಹ್ಞೂ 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 ಹ್ಞೂ. ಯಾರು ಕೇಳಿದ್ರು ಕೊಡ್ತೀರಣ್ಣ?
ಟಗರು ಮರಿ
ಯಾರು ಕೇಳಿದ್ರು ಕೊಡ್ತೀರಣ್ಣ?
ಹ್ಞೂ ಮಾರ್ಕೆಟಿಗೆ ಹಾಕ್ತಾರೆ, ಇಲ್ಲಿ ಬಂದು ಕೇಳಿದ್ರೆ ಕೊಡ್ತಾರೆ.
ಏನದ ಇದು ಮಾರ್ಕೆಟಿಗೆ ಸೀದಾ ಹೋಗ್ತೀರ? ಹ್ಞೂ ಹ್ಞೂ ಹ್ಞೂ.
ಟಗರು ಮರಿ ಎಲ್ಲ ಮಾರ್ಕೊಳದ, ಇವು ಹೆಣ್ಣು ಮರಿಗಳು ಮತ್ತೆ ಹಿಂದೆ ಹಿಂಗೆ ಹಿಂದೆ ಬಿಟ್ಬಿಡೋದ.
ಏನು ಬಿಟ್ಬಿಡೋದ ಹಿಂಗೆ?
ಹ್ಞೂ, ಅವು ಮತ್ತೆ ದೊಡ್ಡವು ಆಗ್ತಾರೆ, ಒಂದು ವರ್ಷ ಆಯ್ತು ಮತ್ತೆ ದೊಡ್ಡವು ಆಗ್ಬಿಡ್ತಾವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಮುದೇವಾದಂಗೆಲ್ಲ ಒಂದೊಂದು ಯಾವ ಪೂರ್ತಿ ಮುದೇವಾದವಪ್ಪ ಅಂದ್ರೆ ಅವನ್ನ ಅಲ್ಲಿಲ್ಲ ಅಂದ್ರೆ ಸಂತಿಗೆ ಹೋಗಿ ಮಾರಿ ಬಂದ್ಬಿಡೋದು.
ಹ್ಞೂ. ಸಂದಿಗೆ ಹೋಗಿ ಮಾರಿ ಬಂದ್ಬಿಡೋದು.
ಹ್ಞೂ ರೀ.
ಹ್ಞೂ.
ಹೌದು,
ಹಂಗಾರೆ ಯೂಟ್ಯೂಬ್ಗೆ ಹಾಕ್ಲಾ ಇದನ್ನ?
ಇರ್ಲಿ ಬಿಡ್ರಿ.
ಹಾಂ. <chuckles>
ಹೇ
ಊಟದ ಗಿಟದ್ದೆಲ್ಲ ಮಧ್ಯಾಹ್ನ?
ಮಧ್ಯಾಹ್ನ ಬರ್ತಾರೆ ಯಾರು ಹುಡ್ರು ತಗಂದ.
ಹಾಂ ಹಾಂ
ಮನ್ಯಾಗಿಂದ ತರ್ತಾರೆ, ಇಲ್ಲಿ ಊರಾಗಿದ್ರೆ ಮನ್ಯಾಗಿಂದ ಬರತ್ತೆ.
ಹಾಂ
ಈಗ ಇವಷ್ಟು ಕುರಿ ಹೊಡ್ಕೊಂಡು ಒಬ್ಬೊಬ್ರ ಇಬ್ರು ಓಡಾಡಕ್ಕಾಗಲ್ಲ ರೀ ಇದ್ರಾಗ ಬುತ್ತಿ ಹಾಕಿ.
ಹಾಂ
ಹಂಗಾಗಿ ಮಧ್ಯಾಹ್ನ ಟೈಮ್ 2-3 ಗಂಟೆಗೆ ಬಂದು ಬುತ್ತಿ ಹಾಕಿ ಯಾರೋ ಒಬ್ರು ಬುತ್ತಿ ಕೊಟ್ಟು ಹೋಗ್ಬಿಡ್ತಾರೆ.
ಹಾಂ ಹಾಂ ಯಾರು ಬಂದು ಬುತ್ತಿ ಕೊಟ್ಟು ಹೋಗ್ಬಿಡ್ತಾರಣ್ಣ.
ಹ್ಞೂ ರೀ.
ಹ್ಞೂ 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 ಹ್ಞೂ
ಇಲ್ಲೇ ಕುರಿಯಾಗಿರೋರ ಲಾಸ್ಟಿಗೆ ನೆರಳಿಗೆ ಹೊಡೆದಾಗ ಹೋಗಿ ತಗೊಂಬಂದು ಊಟ ಮಾಡೋದು.
ಹ್ಞೂ ಹ್ಞೂ ಸಾಯಂಕಾಲ ಎಷ್ಟು ಗಂಟೆ ತನಕ ಇರ್ತೀರಿ?
7 ಗಂಟೆ ರೀ.
ಸಾಯಂಕಾಲ 7 ಗಂಟೆ ತನಕ.
7, 7:30 ಆಕತ್ರಿ. ಪೂರ್ತಿ ಕತ್ಲಾಗ್ಬೇಕು. ಅವಾಗ ಹೋಗಿ ಮರಿ ಗಿರಿ ಎಲ್ಲ ಹಾಕಿ ಹೊಟ್ಯಾಗ ಹೋಗಿ ಯಾವಾಗ ಮತ್ತೆ ಒಬ್ರು ನಟ್ಟಿದಾಗ ಬಿಟ್ಟು ಎಲ್ಲರೂ ಊರಕ್ಕೆ ಹೋಗಿ ಊಟ ಗೀಟ ಮಾಡ್ಕ್ಯಂದು ಅವ್ರಿಗೆ ಊಟ ತಗೊಂಬಂದ್ಬಿಡೋದು.
ಹಾಂ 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 ಹಾಂ
ಯಾರು ಹೊಟ್ಟೆಗೆ ಇರ್ತಾರೆ ಅವ್ರಿಗೆ.
ಹ್ಞೂ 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 ಹ್ಞೂ
ಅವು ನಮ್ಮ ಜೊತೆಗಾರ ಹುಡ್ರು ಅವು.
ಹ್ಞೂ ಹ್ಞೂ
ಅಂದ್ರೆ ಈಗ ಒಂದು 10-12 ವರ್ಷ ಆತಂದು ಜಾಸ್ತಿ ಆದ್ರಿ ನಮ್ಮನ್ನ ಬಿಟ್ಟು ಎಲ್ಲಿ ಹೋಗಲ್ಲ ಅವ್ರು.
ಹೌದಾ?
ಸ್ವಲ್ಪ ದೂರ ಅವ್ರು ಕುರಿ ಅಂಥದ್ದು ಅಷ್ಟು ಕುರಿ ಮಾಡ್ಯಾರ ಈಗ ಅವರು.
ಹಾಂ. ಓಹೋ.
ಒಬ್ಬನ ಸಂಬಳದ ನೋಡ್ರಿ ಆ ಹುಡುಗ ಅವ್ರ ತಮ್ಮ ನಮ್ಮ ಕುರಿಯಾಗ ಸ್ಟಾರ್ಟಿಂಗ್ ಅವು ಅದಾನಲ್ರಿ ಆ ಕಡೆ ಊರಾಗ, ಆ ಕಡೆ ಕುರಿಯನ
ಯಾವ ಊರು? ಹಾಂ, ಆ ಕಡೆ ಕುರಿ ಅಣ್ಣ. ಸ್ಟಾರ್ಟಿಂಗ್ ಇದ್ನಲ್ಲವ?
ನಮ್ಮ ಕುರಿಯಾಗ ಅಲ್ರಿ ಅವ್ರು ಸಣ್ಣ ಹುಡುಗ ಅಲ್ರಿ, ಇನ್ನೊಬ್ಬನ ಅದಾನ ರೀ ಅವ್ನು ಬಿಟ್ಟಾನ ಈಗ ಕುರಿ ಕಾಯೋದು.
ಹಾಂ ಹಾಂ ಹಾಂ
ಬರೇ ಈಗ ಟ್ಯಾರುಡ್ಡಿ ಅವು ಇವು ನಡ್ಕ್ಯಂಡು ಹೊಂಟ್ಬಿಟ್ಟಾನ ಅವ್ನು.
ಹಾಂ
ಸಂಬಳ ಇದ್ದು ನೋಡ್ರಿ, ಸಂಬಳ ಇದ್ದು ಕುರಿ ಮಾಡಿದ್ರು ಅವು ಸಾಡಿದ್ವು ಅವರು.
ಹ್ಞೂ ಹ್ಞೂ
ಹಂಗೆ ಇಂಪ್ರೂವ್ಮೆಂಟ್ ಹಾಕ್ಯಂತ ಅವ್ರು ಇವರು ಅಷ್ಟು ಸರ್ಪಲ್ ಹಿಡ್ಕಂಡು ಮಾಡ್ಕ್ಯಂತ ಈಗ ಆ ಲೆವೆಲ್ ಇತ್ತಂದ್ರೆ ಕುರಿ.
ಹ್ಞೂ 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 ಹ್ಞೂ
ದುಡಿದ್ರೆ ಐತ್ರಿ, ದುಡಿಬೇಕಂದ್ರೆ ಇದು ಬೇಜಾರು ಮಾಡ್ಕೊಳಂಗಿಲ್ಲ ರೀ.
ಹ್ಞೂ
ಬೇಜಾರು ಮಾಡ್ಕ್ಯಂದ್ರೆ ಅಲ್ಲಿ ಇದ್ರಷ್ಟು ಒಳ್ಳೇದು ಆದಲ್ರಿ. ರೋಗ ಏನಾರು ಕಾಡಿಲ್ಲ, ಬಟ್ ಮೇವು ಚೆನ್ನಾಗಿ ಅದಾವು.
ಹ್ಞೂ
ಸ್ವಲ್ಪ ನೋಡ್ಕ್ಯಂಡು ಹೋದ್ನಿ ಅಂದ್ರೆ ಗೌರ್ಮೆಂಟ್ ಜಾಬ್ನವ್ರಿ ಇದ್ರ ಮುಂದೆ ತಿಪ್ಪಲಾಗ ಹೋಗ್ಬೇಕು.
ಹ್ಞೂ ಹ್ಞೂ ಗೌರ್ಮೆಂಟ್ ಜಾಬ್ ತಿಪ್ರಲಾಗ ಇದ್ರ ಮುಂದೆ.
ಏನಾರ ಚೆನ್ನಾಗಿ ಮರಿ ಗಿರಿ ಹುಟ್ಟಿ ಒಂದು ಸ್ವಲ್ಪ ಏನಾರ ಇದಾದರೆ ಅವ್ರಿಗಿನ್ನ ಡಬ್ಬಲ್ ತೆಗಿಬೋದು ರೀ.
ಹ್ಞೂ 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 ಒಂದಿಷ್ಟು ಕುರಿ ಮಾರಿದ್ರೆ ಎಷ್ಟು ಸಿಗ್ಬೋದಪ್ಪ?
ಇದು ನಾರ್ಮಲ್ ಒಂದು 10,000 ರೂಪಾಯಿಗೆ ಒಂದು ಹಿಡ್ಕಂದ್ರೆ ಹೋಗ್ತಾವೆ ರೀ.
ಹ್ಞೂ ಹ್ಞೂ
ಈಗ ಒಂದು 500 ಕುರಿ ಅದು, ಈಗೆಲ್ಲ ಸೇರಿ ಒಂದು 500 ಕುರಿ ಐತ್ರಿ. ಅದು ಇದು 500-600 ಕುರಿ ಐತ್ರಿ ಇದು ಹೆಚ್ಚು ಕಡಿಮೆ.
ಹಾಂ ಹಾಂ ಹ್ಞೂ
ಏನು ಕಮ್ಮಿ ಅಂದ್ರೆ ಒಂದು 10,000 ಹಂಗೆ ಸಾವಿರ ಸೆಟ್ ಹಿಡ್ಕಂದ್ರೆ
ಹ್ಞೂ ಹ್ಞೂ
ಒಂದು ಯಾವ್ದಾರು ಲೆಕ್ಕ ಬರ್ತಾ ಇದಾಗತ್ತಲ್ಲ.
ಹ್ಞೂ
ಇನ್ನೇನು ರೀ ಕುರಿ ಮಾರೋದಕ್ಕಿಂತ ಉಟ್ಕೊಂತೀವಲ್ಲ ಅದು ಮರಿ ಗಿರಿ ಮಾರ್ದಾಗ ಬರ್ತಾವಲ್ಲ ಅವ ದೊಡ್ಡ ರೊಕ್ಕ.
ಹ್ಞೂ ಹ್ಞೂ ಹ್ಞೂ
ಒಂದು ಸೀಸನಿಗೆ 1 ಲಕ್ಷ ಗಟ್ಟಲೆ ಮರಿ ಮಾರ್ತಾವೆ ಒಂದೊಂದು 4-4 ತಿಂಗಳಿಗೆ 3 ತಿಂಗಳಿಗೆ ಒಂದೇಟು ಹುಟ್ಟಿರ್ತಾವಲ್ಲ ರೀ ಅವಾಗ 50,000 1 ಲಕ್ಷ ಹಂಗೆ ಮರಿ ಹಸೆ ಒಂದು ಅಂದರೆ ಒಂದು 10 ಮರಿ ಇದ್ರೆ ಒಂದು 50,000 ಇಟ್ಕೊಂತೀವಿ ಬಿಡು, ಬಕ್ಕಂದಾಗ ಕಮ್ಮಿ ಅಂದರೆ 50,000 ಇಟ್ಕೊಂತೀವಿ ಅಂತಾರೆ.
ಒಂದೊಂದು ಸೀಸನ್ ಅಂದ್ರೆ? ಹಾಂ ಹ್ಞೂ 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 ಅಂದ್ರೆ ನೀವು ಒಂಥರ ATM ಇದ್ದಂಗೆ ಇದೆ.
ಹ್ಞೂ ರೀ.
ಹ್ಞೂ ಹಾಂ
ಈಗ ಒಂದು 10 ಮರಿ ಹುಟ್ಟ್ಯಾವಂದ್ರೆ ಒಂದು 50,000 ರೂಪಾಯಿ ಆಯ್ತು ಬಿಡು, ಬಕ್ಕಂದಾಗ ಕಮ್ಮಿ ಅಂದ್ರೆ ಒಂದು 50,000ಕ್ಕೆ ಆಯ್ತು ಬಿಡು ಮಾಲ್ ಅಂತ ಅನ್ನೋ ಲೆಕ್ಕಕ್ಕೆ ಆಗತ್ತೆ.
ಹಾಂ ಹಾಂ ಎಷ್ಟು ತಿಂಗಳು ಮರಿ ಮಾರಾಟ ಮಾಡ್ತೀರಣ್ಣ?
ನಾವು 2.5 2 ತಿಂಗಳು 2.5 3 ತಿಂಗಳು ಭಾಳ ಓವರ್ ಅಂದ್ರೆ 3 ತಿಂಗಳು ಇಟ್ಕೊಳಲ್ಲ ರೀ ನಾವು ಮರಿನ.
ಹಾಂ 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 ಹ್ಞೂ
ಅಷ್ಟ್ರೊಳಗೆ
3 ತಿಂಗಳ ಮರಿ ಎಷ್ಟು ರೇಟ್ ಅದು?
ಹಾಕ್ತಾವ್ರಿ. ಚೆನ್ನಾಗಿದ್ರೆ 9-10 ಸಾವಿರ ಮಟನ ಹಾಕ್ತಾರೆ. ಇಲ್ಲ ಬೇಡ 6-7 ಸಾವಿರ ಅಂತ ಅದೇ ಆಗ್ತಾವೆ.
ಹ್ಞೂ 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 ಕಡಿಮೆ ಅಂದ್ರೆ ಒಂದು 6,000 ಅಂತೂ ಕೊಡ್ತೀರಿ.
ಕಮ್ಮಿ ಅಂದ್ರೆ 6,000 ರೂಪಾಯಿ ಮರಿ ರೀ.
ಈ ಜಾಸ್ತಿ ಜಾಸ್ತಿ ತಗೊಳಂಗಿಲ್ಲ, ಕಡಿಮೆ ಕೊಡ್ತೀರಿ.
ಹಾಂ ಅಷ್ಟು.
ಈಗ ಒಂದು 10 ಕುರಿ ಮಾರಿದ್ರೆ ಒಂದು 6,000 ಇಟ್ಕೊಂಡ್ರೆ 60,000 ಲೆಕ್ಕ.
ಹ್ಞೂ ರೀ.
ಹ್ಞೂ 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 ಹ್ಞೂ